ಬೊಗಳುತ್ತ ಅದು ಬೊಗಳುತ್ತ ಇದು ಬೊಗಳುತ್ತ ಇನ್ನು ಎಲ್ಲಿ ತಾ ಬೊಗಳದು ಅದಕ್ಕೆ ಬಹುತೇಕ ಬಹಳಷ್ಟು ಜನ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾರೆ. ಅಭಿವೃದ್ಧಿ ಆಗಿಲ್ಲ, ದುಡ್ಡು ಕೊಟ್ಟಿಲ್ಲ, ಸರ್ಕಾರ ಅನುದಾನ ಕೊಡ್ತಾ ಇಲ್ಲ ಅಂತ ಹೇಳಿ. ಇದು ಅನುದಾನ ಇಲ್ಲಾರ್ದ್ರೆ 3 ಕೋಟಿ ಬರುತ್ತೆ. ಈಗ ಒಟ್ಟಾರೆ ಅಪೆಂಡಿಕ್ಸ್ ಸಿ ಅಲ್ಲಿ 15 ಕೋಟಿ ರೂಪಾಯಿ ಅನುದಾನ ಬಂದಿದೆ, ಅದು ಲೋಕೋಪಯೋಗಿ ಇಲಾಖೆಗೆ. ಇದಕ್ಕಿಂತ ಮುಂಚೆಗೆ 20 ಕೋಟಿ SSDP ರಸ್ತೆಗಳನ್ನು ಮಾಡಿದ್ದೀವಿ ತಾಲೂಕಿನಲ್ಲಿ. ನಿಮ್ಗೆ ಒಂದೇ ಉದಾಹರಣೆ ಕೊಡ್ತೀನಿ. ತುಂಬಾ ಜಮಲ್ದಿನಿ ರೋಡ್ 10 ವರ್ಷ ಆಗಿತ್ತು ರೋಡ್ ಮಾಡಲಾರ್ದು ಪುಣ್ಯಾತ್ಮ. ಈಗ ಹೋಗಿ ರಸ್ತೆ ನೋಡ್ರಿ ಅಂತ. ನಾನು ಬಂದು 2 ವರ್ಷದಾಗ ರಸ್ತೆ ಹಾಕಿ ರಸ್ತೆ ಮಾಡ್ತಾ ಇದ್ದೀನಿ. ಸುಮ್ಮನೆ ಮಾತಾಡೋದು, ಅನುದಾನ ಬಂದಿಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ, ಇದೆಲ್ಲ ಅಭಿವೃದ್ಧಿ ಅಲ್ಲ. ಕೆಲವರು ಜನ ಮಾತಾಡ್ತಾರೆ ಹಾಗೆ, ಅವರು ವಿಚಾರದ ಮೇಲೆ ಇರ್ತೋ ಮಾತಾಡೋದು ಬೇರೆ. ಅವ್ರ ಎಲ್ಲೋ ಮಂತ್ರಿ ಆಗ್ಬೇಕಂತ ಕನಸು ಕಾಣೋರು ಒಂದಿಷ್ಟು ಮಂದಿ. ಅವ್ರು ಅಭಿವೃದ್ಧಿ ಆಗಿಲ್ಲ, ಅಭಿವೃದ್ಧಿ ಆಗಿಲ್ಲ ಅಂತ ಅವ್ರು ಮಾತಾಡುವಂಥದ್ದು ಸಹಜ. ಆದ್ರೆ ನಾನು ಒಬ್ಬ ಶಾಸಕನಾಗಿ ಇವತ್ತು ನಾನು ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ, ಸರ್ಕಾರ ಸಂಪೂರ್ಣವಾಗಿ ಇವತ್ತು ಅಭಿವೃದ್ಧಿಯತ್ತ ಚಿಂತನೆ ಮಾಡ್ತಾ ಇದೆ. ಕೇವಲ ಒಂದು ಅಭಿವೃದ್ಧಿ ಅಲ್ಲ, ಸರ್ವಾಂಗೀಣ ಅಭಿವೃದ್ಧಿ. ಅಂದ್ರೆ ಅಂತ ಹೇಳಿ 3 ಕೋಟಿ, ಇದು 5 ಕೋಟಿ ರೂಪಾಯಿ ಆಗತ್ತೆ. ಇದು ಬರೀ ಸಾಂಕೇತಿಕವಾಗಿ 3 ಕೋಟಿ ಕೊಟ್ಟಾರೆ, ಇನ್ನೂ 2 ಕೋಟಿ ರೂಪಾಯಿ ಕೊಡ್ತಾರೆ, ಇದೇ 5 ಕೋಟಿ. ಮತ್ತು ಎಲ್ಲ ಇಲಾಖೆಯಲ್ಲಿ ಹೋಗಿ ನೋಡ್ರಿ, ಜಿಲ್ಲಾ ಪಂಚಾಯಿತಿ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ಆಶ್ರಯ ಮನೆಗಳಾಗಿರ್ಬೋದು, ಇವೆಲ್ಲ ಅಭಿವೃದ್ಧಿ ಅಲ್ಲ. ಇಳಕಲ್ನಲ್ಲಿ ಈಗ 1,000 ಮನೆ ಕಟ್ಟಕತ್ತಿ, ಅದ 42 ಎಕರೆ ಭೂಮಿಯಲ್ಲಿ ಪುಣ್ಯಾತ್ಮ 10 ಮಂತ್ರಿ ಕೊಡ್ಲಾರ್ದ ಇಟ್ಟಿದ್ನಲ್ಲ, ಅಲ್ಲೇ 1,000 ಮನೆ ಕಟ್ಟಕತ್ತಿ, ಜೊತೆಗೆ ಏನು ಮನೆ ಕಟ್ಟಕತ್ತಿ, ಇದು ಅಭಿವೃದ್ಧಿ ಅಲ್ಲ. ಏನ್ ಕೇಳಿಲ್ಲ ಅಭಿವೃದ್ಧಿ, ಮತ್ತೇನ್ ಬೇಕಿಲ್ಲ? ಇನ್ನೇನ್ ಅಭಿವೃದ್ಧಿ ಬೇಕು? ರಸ್ತೆಗಳಾಗ್ತಾ ಇದಾವ, ಕುಡಿ ನೀರಿನ 135 ಕೋಟಿ. ಇಲ್ಲೇ ನಮ್ಮ ಹಿರೇಕೊಡಗಿ ಪಂಚಾಯತಿ ಹಿರೇಕೊಡಗಿ ಹಾಗೂ 14 ಹಳ್ಳಿ ಮಲ್ಟಿ ವಿಲೇಜ್ ಸ್ಕೀಮ್ ಬಹು ಗ್ರಾಮಗಳ ಕುಡಿ ನೀರಿನ ಯೋಜನೆ ಇಡೋದಕ್ಕೆ 42 ಕೋಟಿ ರೂಪಾಯಿ ಇತ್ತು. ಹುನಗುಂದಾಗ ಏನ್ 24/7 ಅಲ್ಲಿ 42 ಕೋಟಿ ರೂಪಾಯಿ ಇದ್ದು ಕುಡಿ ಮನೆ ಮನೆಗೆ ಇವತ್ತು 24 ತಾಸು ಕುಡಿ ನೀರಿನ ಯೋಜನೆ ಆಗಿದೆ. ಮೊನ್ನೆ ತಾನೇ ನಮ್ಮ ಇಳಕಲ್ ನಗರದಲ್ಲಿ ನೀರಿನ ಸಮಸ್ಯೆ ಆದಂತ ಸಂದರ್ಭದಲ್ಲಿ ಈಗಾಗಲೇ ಸರ್ಕಾರ ಅಮೃತ್ 2 ಯೋಜನೆ ಅಡಿಯಲ್ಲಿ 60 ಕೋಟಿ ರೂಪಾಯಿಯನ್ನ ಇವತ್ತು ಸರ್ಕಾರ ಕೊಟ್ಟಿದೆ ಇಳಕಲ್ಲಿಗೆ. ಇಳಕಲ್ ಕುಡಿ ನೀರಿನ ಸಂಬಂಧ ಇದು, ಇದನ್ನ ಯಾರು ಕಾಣೋದಿಲ್ಲ. ಆದೇಶ ಕೊಡ್ತೀನಿ ನಾನು, ಸುಮ್ಮನೆ ಯಾವುದು ಮಾತಾಡೋದಿಲ್ಲ. ಇಲ್ಲಿ ಮೈಕ್ ಹಿಡ್ಕೊಂಡು ಬಹಳ ಮಂದಿ ತಿಳ್ಕೊಂಡ್ರ ಸುಳ್ಳು ಮಾತಾಡ್ತಾರೆ. ನಾನು ಮಾಡಿದ್ದ ದಾಖಲೆ ತೊಂಬಾರ, ಒಂದರ ದಾಖಲೆ ತೊಂಬಾರ ಹತ್ರ ತಿನ್ಬೇಕಾರೆ ಸುಮ್ಮನೆ ಅಭಿವೃದ್ಧಿ ಮಾಡಿಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ, ಕೆಲಸ ಆಗ್ತಾ ಇಲ್ಲ. ಇದು ಕೆಲಸ ಅಲ್ಲ, ಇದು ಜನರಿಗೆ ಬಂದವರಿಗೆ ಅನುಕೂಲ ಆಗ್ಬೇಕಂತ ಮಾಡಿದೀವಿ ನಾವು. ಬಂದು ಮಕ್ಕಳಾದ್ರೆ ಜನರಿಗೆ ಅನುಕೂಲ ಆಗ್ಬೇಕು, ಯಾರಿಗಾದ್ರು ಬಂದವರಿಗೆ ಅನುಕೂಲ ಆಗ್ಬೇಕು ಅನ್ನೋದಕ್ಕೆ ಇಲ್ಲಿ ವಿಶೇಷವಾಗಿ ನಮ್ಮ ಗುಡೂರು, ನಮ್ಮ ಹಿರೇಕೊಡಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ಮಾಡ್ತಾ ಇದ್ದೀವಿ. ಅದಕ್ಕೆ ಇನ್ನೂ ಅಭಿವೃದ್ಧಿ ಕೆಲಸಗಳು ಬಹಳಷ್ಟು ಅದಾವ ಮಾಡೋದು. ಅಭಿ ಪಿಕ್ಚರ್ ಬಹುತ್ ಬಾಕಿ ಹೈ, ಟೈಮ್ ಹೈ.
ಅದಕ್ಕೆ ಇನ್ನೂ ಅಭಿವೃದ್ಧಿ ಕೆಲಸಗಳು ಆಗ್ಬೇಕಾಗಿದೆ, ಅವನ್ನೆಲ್ಲವನ್ನು ಮಾಡೋಣ ಅನ್ನೋ ಮಾತನ್ನು ಹೇಳಿ ನಮ್ಮ ಹುನಗುಂದ ನಗರಸಭೆ, ಹುನಗುಂದ ಪುರಸಭೆ ಆಗ್ಬೋದು, ನಮ್ಮ ಇಳಕಲ್ ನಗರಸಭೆ ಆಗ್ಬೋದು, ಅನೇಕ ಅಭಿವೃದ್ಧಿ ಕೆಲಸಗಳು ಕೂಡ ಈ ಇಳಕಲ್ ನಗರದಲ್ಲಿ ನಾವು ಕೈಗೊಂಡಿದ್ವಿ. ಕೆರೆ ಆಗಿರ್ಬೋದು, ಬ್ರಿಡ್ಜ್ ಆಗಿರ್ಬೋದು. ಕಲಾಪುರ ಪೇಟೆ 5 ಕೋಟಿ ರೂಪಾಯಿ ಬ್ರಿಡ್ಜ್ ಮಾಡ್ತಾ ಇದ್ವಿ, ಅದು PWD ಅನುದಾನನೇ. ಮತ್ತೆ ಯಾವ ತೋರಿಸಪ್ಪ ನಿನಗೆ? ಅಲ್ಲಿ 5 ಕೋಟಿ ರೂಪಾಯಿ, ಒಂದು 9 ಕೋಟಿ ರೂಪಾಯಿ ಕೆರೆ ನಿರ್ಮಾಣ ಮಾಡ್ತಾ ಇದ್ದೀವಿ. ಅದು ಅಲ್ಲದೆ 10 ಕೋಟಿ ರೂಪಾಯಿ ಕ್ರೀಡಾಂಗಣ ಮಾಡ್ತಾ ಇದ್ದೀನಿ ಇಳಕಲ್ನಲ್ಲಿ ಕ್ರೀಡಾಂಗಣ. ಇವೆಲ್ಲ ಅಭಿವೃದ್ಧಿ ಅಲ್ಲ, ಇವು ಯಾರು ಈಜುಗೊಳ್ಳ. 4 ಕೋಟಿ ರೂಪಾಯಿ ಒಂದು ಸ್ವಿಮ್ಮಿಂಗ್ ಪೂಲ್ ಮಾಡ್ತಾ ಇದ್ದೀನಿ. ಕೆಲಸ ಪ್ರಾರಂಭ ಹೋಗಿ ನೋಡ್ರಿ ಬೇಕಾದ್ರೆ. ಸುಳ್ಳು ಮಾತಾಡ್ತಾ ಇಲ್ಲ. ಯಾವ ಕೆಲಸ ಮಾಡಕತ್ತೀನಿ ಅವ್ರು ಅರ್ಥ ಹೇಳಕತ್ತಿಲ್ಲ. ಈ ಸಾರಿ ಮಾಡಕತ್ತಿದ್ರು, ಹೋದ್ ಸಾರಿ ಮಾಡಿದ್ ಮತ್ತೆ ಇತಿಹಾಸ ತೆಗೆದು ಬಹಳ ಐತಿ. 4,500 ಕೋಟಿ ರೂಪಾಯಿ ತಂದಿಲ್ಲ ಅಂತ ಮಾತಾಡ್ತಾರ. ತಂದಿದ್ದು ದಾಖಲೆ ತೋರಿಸ್ತೀನಿ ತಮ್ಮ, ಬಂದ್ ಬೇಕಾದ್ರೆ ನಿನ್ ಸಮಾಧಾನ ಇದ್ರೆ ನಿನ್ನ ಮನೆ ಮುಂದೆ ವೇದಿಕೆ ಆಗ್ತದೆ. ಅಲ್ಲಿಂದ ಬಸವೇಶ್ವರ ಸರ್ಕಲ್ ಯಾಕೆ ಕಟ್ಟಿ ಸರ್ಕಲ್ ಕಟ್ಟಿ ಸರ್ಕಲ್ ಅಂತ ಬ್ಯಾಸರಿಗೆ ಬಸವೇಶ್ವರ ಸರ್ಕಲ್ಗೆ ವೇದಿಕೆ ಹಾಕ್ಬೇಕಾದ್ರೆ ಹೇಳ್ತೀನಿ ನಾನು. ನೀನು ಅಭಿವೃದ್ಧಿ ಮಾಡಿ ಇವ್ರ ಮನೆ ಮುಂದೆ ಹಾಕ್ಬಿಡ್ತೀನಿ, ಅಭಿವೃದ್ಧಿ ಮಾಡ್ತೀನಿ ಅಂತ ತೋರಿಸ್ತೀನಿ. 4.5 ಕೋಟಿ 4,500 ಕೋಟಿ ತಣ್ಣೀರಿಲ್ಲ ತೋರಿಸ್ತೀನಿ. ನಾನು ಬುಕ್ಕ ಪ್ರಿಂಟ್ ಮಾಡಿಬಿಟ್ಟಿದ್ದೆ, ನಾನು ಇದೇ ಮಾಡ್ತಿಲ್ಲವ. 1000 ಸರಿ ಹೇಳ್ತೀನಿ ಅವಾಗ ಒಟ್ಟ ಹೋದ್ರಲ್ಲ ಆಟ ಬೊಗಳತ್ತ ಅದು ಬೊಗಳುತ್ತ ಇದು ಬೊಗಳುತ್ತ ಇದು ಈ ತಾ ಬೊಗಳದು ಇವ ನಾಯಿ.
ಅವ್ರಿಗೆ ಗೊತ್ತ್ರಿ ಅದು ಯಾರು.
ಅದಕ್ಕೆ.